Hi friends, welcome back to my YouTube channel. So ಇವತ್ತು ನಾವು ಮೈಸೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಒಂದು ಅರ್ಲಿ ಮಾರ್ನಿಂಗ್ 4:30 ಟ್ರೈನ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಮಾರ್ನಿಂಗ್ ಅವತ್ತು ಫ್ರೈಡೇ ಆಗಿರೋದ್ರಿಂದ, ಸೊ ಫ್ರೈಡೇದು ವ್ಲಾಗ್ ಇದು. ಸೊ ಮನೆಯಲ್ಲಿ ಪೂಜೆ ಮಾಡಿ ಎಲ್ಲ ಪಿಂಕ್ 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 ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. ಎಲ್ಲ ಮಾಡಿ 4:30 ಟ್ರೈನ್ಗೆ ಹೊರಡಬೇಕು ಅಂತ. ಸೊ ವೆಯ್ಟ್ ಮಾಡಿ 4:30 ಟ್ರೈನ್ ಕಾವೇರಿ ಎಕ್ಸ್ಪ್ರೆಸ್ ಬಂತು. ಅಲ್ಲಿ ಮಾರ್ನಿಂಗ್ 4:30ಗೆ ಹೋಗಬೇಕು ಅಂತ ಅಂದ್ಬಿಟ್ಟು, ಸೊ ಬೇಗ ಹೋದರೆ ಬೇಗ ದರ್ಶನ ಆಗುತ್ತೆ ಅಂತ ಅಂದ್ಬಿಟ್ಟು ಹೋದ್ವಿ. ಒಂದು 7ಗೆಲ್ಲ ಮೈಸೂರು ರೀಚ್ ಆದ್ವಿ. ಸೊ ಅಲ್ಲಿಂದ ಮತ್ತೆ ಸಿಟಿ ಬಸ್ ಸ್ಟ್ಯಾಂಡ್ಗೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೋಗಿ ಎಲ್ಲಿ ನೋಡಿದ್ರು ಮೈಸೂರಲ್ಲಿ ಅಂದರೆ ಈ ಥರ ಒಂದು ರೌಂಡ್ ಸರ್ಕಲ್ ಇರೋವಂಥ ಪ್ಲೇಸು. ಯಾವ ರೋಡು ಅಂತ ಪ್ರತಿ ಸಲ ಹೋದಾಗೆಲ್ಲ ಕನ್ಫ್ಯೂಷನ್ ಆಗ್ತಾನೆ ಇರುತ್ತೆ. ಸೊ ಮತ್ತು ಇನ್ನೊಂದು ಏನು ಅಂತಂದರೆ ಬ್ಯೂಟಿಫುಲ್ಲಾಗಿರುತ್ತೆ ರೋಡು. ಮತ್ತು ಒಂದು ಅರ್ಲಿ ಮಾರ್ನಿಂಗಲ್ಲಿ ಎಲ್ಲ ಪ್ರೀ ವೆಡ್ಡಿಂಗ್ ಶೂಟ್ಸ್ ಎಲ್ಲ ನಡೀತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಆ ರೋಡು ಎಲ್ಲ. ಸೊ ಅಲ್ಲಿಂದ ಫಸ್ಟು ಮೈಸೂರು ಚಾಮುಂಡಿ ಬೆಟ್ಟದ ಆರ್ಚ್ ಇದನ್ನು ನೋಡಿದ್ರೆ ಒಂಥರ ವೈಬು. ಆ ಒಂದು ಅರ್ಲಿ ಮಾರ್ನಿಂಗ್ ಚಿಲ್ ವೆದರು, ಮಳೆ ಬರ್ತಿತ್ತು, ತುಂಬ ಸಖತ್ತಾಗಿತ್ತು ವೆದರ್ ಅಂತೂ. ಸೊ ಫಸ್ಟು ಬಸ್ ಇಳ್ದಿದ ತಕ್ಷಣ ಮಳೆ ಹನಿತಾನೇ ಇತ್ತು, ಫುಲ್ಲು ಫಾಗು, ಗೊತ್ತೇ ಆಗಿಲ್ಲ. ಲೈಕ್ ಹೋಗೋವರೆಗೂ ದೇವಸ್ಥಾನವರೆಗೂ ಗೊತ್ತೇ ಆಗಿಲ್ಲ. ಅಂತೂ ಬೇಗ ಹೋದ್ವಿ, ಫಾರ್ ಜನರಲಲ್ಲೇ ಹೋದ್ವಿ. ಸೊ ಯಾವುದೇ ಸ್ಪೆಷಲ್ ದರ್ಶನ ಟಿಕೆಟ್ ತೊಗೊಂಡಿಲ್ಲ. ತುಂಬ ಚೆನ್ನಾಗಿ ತುಂಬ ಸಖತ್ತಾಗಿ ದರ್ಶನ ಆಯಿತು. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ಯಾರೂ ಅಷ್ಟು ಜನ ಬಂದಿರಲಿಲ್ಲ. ಸೊ ಅಲ್ಲಿಂದ ಮುಗಿಸ್ಕೊಂಡು ಮತ್ತು ಅಲ್ಲೇ ಒಂದು ಗಣಪತಿ ಸಚ್ಚಿದಾನಂದ ಅಂತ ಆಶ್ರಮ ಇದೆ. ಅಲ್ಲಿ ಆ್ಯಕ್ಚುಲಿ ಕಾರ್ಯಸಿದ್ಧಿ ಆಂಜನೇಯ ಮೇನ್ ಟೆಂಪಲ್ ಇದೆ. ಸೊ ಅಲ್ಲಿಗೆ ಅಂದ್ಬಿಟ್ಟು ಹೋದ್ವಿ.
ಇದು
ಅಲ್ಲಿ ತುಂಬ ಚೆನ್ನಾಗಿತ್ತು ಪ್ಲೇಸ್ ಎಲ್ಲ. ಅಲ್ಲಿ ಒಂದು ಮ್ಯೂಸಿಯಮ್ ಇದೆ, ಶುಕವಾನ ಅಂತ ಅಂದ್ಬಿಟ್ಟು ಗಿಳಿಗಳು ಮಾತಾಡೋದೆಲ್ಲ ಇದೆ, ಬೋನ್ಸಾಯಿ ಗಾರ್ಡನ್ನು, ಕಾರ್ಯಸಿದ್ಧಿ ಆಂಜನೇಯ ಟೆಂಪಲ್ಲು ಎಲ್ಲ ಇದೆ.
ಮ್ಯೂಸಿಯಂ. <laughs> ಯಾಕೆ ಅವನಂಗ
ಸರಿ ಅಂದ್ಬಿಟ್ಟು ನೋಡ್ಕೊಂಡು ಹೋದ್ವಿ.
ಏನಾಗಿದೆ ಈ ಸಮಾಜಕ್ಕೆ? ಇಲ್ಲಿ ಬೋನ್ಸಾಯಿ ಗಾರ್ಡನ್ ಎಲ್ಲ ಇದೆ.
ಅಂದ್ರೆ ಇದಿಲ್ಲ.
ಶುಕವಾಹನ ಇಲ್ಲ ಅಂದ್ರೆ ಅಲ್ಲಿ ಗಿಳಿಗಳೆಲ್ಲ ಮಾತಾಡುತ್ತೆ, ಎಲ್ಲ ತರದ್ದು ಗಿಳಿಗಳು.
ಏ, ವಿಡಿಯೋ ಮಾಡ್ತೀನಿ ಏನಕ್ಕೆ?
ಆ
ಏ, ಎಲ್ಲ ವಿಡಿಯೋ ಮಾಡ್ತೀವಿ.
ವ್ಲಾಗ್ ಹಾಕಕ್ಕೆ
ಅಯ್ಯೋ ಜೋರೆ, ನನ್ನ ಮನ ಫೇಮಸ್ ಅಂತ ಹಂಗೆ ಅಂತ.
ಏನಕ್ಕೋ. ಹ್ಞೂ,
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್,
ಅಂಬಾಸಿಡರ್ ಕಾರ್ಸು.
ಹಳೇ ಹಳೇ ಕಾರು ನಮ್ಮ ಮುತ್ತಾತ ಓಡಿಸ್ತಿದ್ದ.
ಈ ಕಾರು ಇವ್ರ ನಂಬ್ರೆ,
ಆ ಕಾರು
ಈ ಕಾರ್ ಇವ್ರದು.
ಬೆನ್ಸ್ ಅಲ್ಲ ಕಣೆ, ಇದೇನೋ ಆಗಿನ ಕಾಲದಲ್ಲಿ.
ಇದು ಮೊಟ್ಟ ಮೊದಲ ಬಾರಿಗೆ ಮೈಸೂರು ರಾಜರು
ಆಮೇಲೆ ಇಲ್ಲಿ ಏನೇನೋ ಮೂರ್ತಿಗಳೆಲ್ಲ ಇದೆ.
ಮೈಸೂರು ರಾಜರು ಯಾವ್ದೋ ಕಾರ್ನ ಫಾರಿನ್ ಅಲ್ಲಿ ಅವ್ರಿಗೇನೋ ಇದ್ ಮಾಡಿದ್ರು ಅಂದ್ಬಿಟ್ಟು
ಹಾಂ, ಹ್ಞೂ, ಏನೋ ಅವಮಾನ ಮಾಡಿದ್ರು ನೀವು ತಗೊಳಕ್ಕಾಗಲ್ಲ ಅಂತ ಅಂದಿದ್ಕೆ.
ಮೈಸೂರಲ್ಲ, ಮೈಸೂರಲ್ಲ, ಮೈಸೂರಲ್ಲ.
ಅಲ್ಲ, ಅವರೆಲ್ಲ ಹೊರದೇಶಕ್ಕೆ ಹೋದಾಗ ಅದು ಆಗಿದ್ದು ಅವ್ರಿಗೆ ಇನ್ಸಿಡೆಂಟ್.
ಹಾಂ
ರೋಲ್ಸ್ ರಾಯಲ್ಸ್.
ಹ್ಞೂ,
ಅದನ್ನ ಕಸ ಬಿಟ್ಟಿದ್ರಲ್ಲಿ ಇಲ್ಲಿ ಕಾರ್ಗಳ.
ಇಲ್ಲ ಕಣೋ, ಇದ್ರಲ್ಲಿ ಜಮಖಂಡಿ ಹತ್ರ.
ಹಾ,
ಅದೇ ರೋಡಲ್ಲಿ
ಕಸ ಕಸ ಎತ್ತಕ್ಕೆ.
ಅವರೇ ಬಂದು ಸಾರಿ ಕೇಳಿ.
ನೋಡು, ಸೌಂಡ್ ಕೇಳಿಸ್ತಿದೆ ಇಲ್ಲಿ ಸಿಕ್ಕಮ್ಮ.
ಮ್ಯೂಟ್ ಮಾಡ್ಕೊ.
ಏ, ನಾನು ಈ ಸೌಂಡ್ ಹಕ್ಕಿಗಳ ಸೌಂಡ್ ಕೇಳ್ತಿದೆ ಅಂದಿದ್ದು. ಅವನು ಹಂಗೇನೆ ಹೋದ್ಸಲಿನೂ ಎಷ್ಟೊಂದು ಹಕ್ಕಿಗಳಿಗೆ ಕಾಟನೇ ಕೊಟ್ಬಿಟ್ಟಿದ್ದು. ಇಲ್ಲಿ ಇದೆಲ್ಲ ಬೋನ್ಸಾಯಿ.
ಅಲ್ಲಿ ಏನ್ ಕಾಣ್ತೆ ಮಾಡ್ತಿದ್ಯಾ? ಏನ್ ಯಪ್ಪ, ವಿಡಿಯೋ ಮಾಡಕ್ಕೂ ಬರಲ್ಲ ಇಂಥವ್ರೆಲ್ಲ.
ಬಿಡಪ್ಪ, ಆಯ್ತು.
ಇಂಥವ್ರೆಲ್ಲ ಯೂಟ್ಯೂಬ್ ಮಾಡ್ತಾರಂತೆ.
ಅಲ್ಲಿ ನೋಡು, ವಾವ್. ಏ ನೋಡ್ರ,
ಇಲ್ಲಿ ನೋಡಿ, ನಾವು ನೋಡಾಯ್ತಲ್ಲ, ಬನ್ನಿ.
ಇದು ಬೋನ್ಸಾಯಿ ಗಿಡ. ಒಳಗಡೆ ಮೈಸೂರಲ್ಲಿ ಬಂದ್ರೆ ಸಚ್ಚಿದಾನಂದ ಆಶ್ರಮ ಇದೆ. ಇದು ಗ್ರೇಟ್ ಕಾರ್ಯಸಿದ್ಧಿ ಆಂಜನೇಯ ಟೆಂಪಲ್. ಆ ಥರ ನೋಡ್ಬೋದು, ಚೆನ್ನಾಗಿದೆ. ಇಲ್ಲೂ ಕಾಯೆಲ್ಲ ಕಟ್ತಾರೆ.
ಇಲ್ಲೇ ಬೇಡ, ಬರ.
ವ್ಯೂ.
ಅಲ್ಲಿ ಕೆಳಗಡೆ ಒಂದು ಆಂಜನೇಯ ಇದೆ, ಅಲ್ಲಿ ಹೋಗೋಣ, ಟಿಕೆಟ್ ತಗೋಬೇಕು.
ಇದು ಕಾಯಿ ಕಟ್ಟುವಂತ ಸ್ಥಳ, ಬೆಂಗಳೂರು ಥರನೇ.
ಬೇಡ ತಾನೆ? ನೀನ್ ನೋಡಿಲ್ಲ ಅದು ತಗೊಂಡ ಹಿಂಗೆ ಟಿಕೆಟ್.
ಇಲ್ಲಿ ದೊಡ್ಡ ಆಂಜನೇಯ ಇದೆ. ಇದು ವೆಂಕಟರಮಣ ಸ್ವಾಮಿ ದೇವಸ್ಥಾನ. ಯಾಕೆ?
ಹೂವ.
ಇದು ಆಂಜನೇಯ ಕಾರ್ಯಸಿದ್ಧಿ. ಒಳಗಡೆ ಬಿಡಲ್ಲ, ಅದಕ್ಕಿಲ್ಲೇ ತೋರಿಸ್ತಾ ಇದ್ದೀನಿ. ಸಖತ್ತಾಗಿದೆ ಪ್ಲೇಸ್ ಅಂತೂ. ಇಲ್ಲಿಂದ ವ್ಯೂ ಮಾತ್ರ ಸಖತ್ತು. ಅದು ಮೇಲೆ ಏನು ಟವರ್ ಅಂತಂದರೆ ಅಲ್ಲಿಂದ ಲೈಟಿಂಗ್ಸ್ ಬಿಡ್ತಾರೆ. ಸೊ ಲೈಟಿಂಗ್ಸ್ ಬಿಟ್ಟಾಗ ಈ ಮೂರ್ತಿ ಮೇಲೆ ಆ ಲೈಟಿಂಗ್ಸ್ ಕಾಣುತ್ತೆ. ದೊಡ್ಡದು ಆಂಜನೇಯ ಮೂರ್ತಿ. ಆ್ಯಂಡ್ ಆ ಕಡೆ ಹೋಗ್ಬೇಕಾದ್ರೆ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ, ಅದು ತುಂಬ ಸಖತ್ತಾಗಿದೆ. ಆಂಜನೇಯ ಸ್ವಾಮಿಯ ವಾಹನ ಒಂಟೆ. ಅದು ಪ್ಲೇಸು, ಆ ಲೈಟಿಂಗ್ಸ್ನೆಲ್ಲ ನೋಡೋದು. ಗರುಡಗಂಬ. ಏನಾರು ನಗ್ತಿದ್ದೀರಾ?
ಫ್ರೆಂಡ್ಸ್, ಯಾರು ನಂಬೇಡಿ, ಇದೆಲ್ಲ ಸುಳ್ಳು ಹೇಳ್ತಾ ಇರೋದೆಲ್ಲ.
ಇದು ಟೋಟಲ್ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಮೇನ್ ಆಶ್ರಮ ಇದು.
ಅದಾದಮೇಲೆ ನೆಕ್ಸ್ಟ್ ಟೂರ್ಗೆ ಹೋಗೋದಕ್ಕೆ ಟ್ರೈನ್ಗೆ ವೆಯ್ಟ್ ಮಾಡ್ತಿದ್ದೀವಿ. ಬಾಯ್.